ಅಮ್ಮ, ಹೊಟ್ಟೆ ಹಸಿತದೆ, ಊಟ ಕೊಡು.
ಓ, ನನ್ನ ಮಗ ಎಲ್ಗೋಗಿದ್ದ? ನನ್ನ ಚಿನ್ನ ಮಗ ಇವನು ಎಲ್ಲೋಗಿದ್ದವ? ಎಲ್ಗೋಗಿತ್ತು ನನ್ನ ಮಗ? ನನ್ನ ಮುದ್ದು ಎಲ್ಲೋಗಿದೆ ಮಗನೇ?
ಅಮ್ಮ, ಆಟ ಆಡಕ್ ಹೋಗಿದೆ. ಅಮ್ಮ, ಹೊಟ್ಟೆ ಹಸಿತದೆ, ಊಟ ಕೊಡು.
ಊಟವಾ? ಹಾಂ, ಕೊಡ್ತೀನಿ ಇರು. ಟೈಮ್ ಟೈಮ್ ತಿನ್ನಕ್ಕೆಲ್ಲ ನೋಡಿ ಹಂಗ್ ಕಾಯಿಲಾಗಿದ್ದಿ, ಚೆನ್ನಾಗಿ ಊಟ ಮಾಡ್ಬೇಕು ಕಣಪ್ಪ.
ಆಯ್ತು, ಊಟ ಕೊಡು.
ಹ್ಞೂ, ತಕೋ, ಊಟ ಮಾಡು. ಹ್ಞೂ ಮಗನೇ, ಇರು ಇರು, ಅಜ್ಜಿ ಊರಿಂದ ತುಪ್ಪ ತಂದದೆ, ಹಾಕೊಟ್ಟನು. ಬೆಣ್ಣೆ ತಂದಿತ್ತು, ಕನ್ಸಿ ತುಪ್ಪ ಮಾಡೀನಿ, ಹಾಕೊಟ್ಟಂತಾಡು.
ಅಮ್ಮ, ಬ್ಯಾಡ ನನ್ಗೆ. ಅಮ್ಮ, ಬ್ಯಾಡ, ನಂಗೆ ಇಷ್ಟ ಇಲ್ಲ ತುಪ್ಪ.
ಏಯ್, ಹಂಗನ್ಬೇಡ್ದು, ತಿನ್ನು. ಓ, ಉದ್ದ ಹಾಕಿವ ನೀನು, ದಪ್ಪ ಹಾಕಿಲ್ವಾ? ತುಪ್ಪ ಬೆಣ್ಣೆ ತಿಂದ್ರೆ ದಪ್ಪ ಆಯ್ತಾರೆ ಕಣಪ್ಪ.
ಪ್ಲೀಸ್ ಅಮ್ಮ, ನನ್ಗೆ ಬ್ಯಾಡ, ನನ್ಗೆ ತುಪ್ಪ ಇಷ್ಟ ಇಲ್ಲ.
ಏಯ್, ಹೇಳ್ದಷ್ಟು ಕೇಳ, ಸುಮ್ ತಿನ್ಬೇಕು ಮಕ್ಕಳು. ತಂದಿರೋದನ್ನುವೇ ಚಿನ್ನುವಕ ತಿನ್ಕತ್ತಾಳೆ ಕಣಪ್ಪ. ನೀನು ತಿನ್ಬಿಟ್ಟು ದಪ್ಪಾಗು.
ಹಾಕೊಡು ಒಂಚೂರ. ಅಮ್ಮ, ಅಮ್ಮ, ಸಾಕು ಸಾಕು ಬಿಡಮ್ಮ.
ತಿನ್ನು ತಿನ್ನು, ತಿನ್ನಪ್ಪ, ತಿನ್ಕೋ ಕೋ, ಬಾಯ್ಗೊಸಿಯ ಬಾಯ್ಗೊಸಿಯ ಕೊಡೋಣ.
ಅಮ್ಮ, ಬ್ಯಾಡಮ್ಮ, ಇದೇ ನೋಡು ಜಾಸ್ತಿ ಆಯ್ತು, ಬ್ಯಾಡ, ನಂಗೆ ತಿನ್ನಕ್ ಆಗಕ್ಕಿಲ್ಲ, ಪ್ಲೀಸ್ ಕಣಮ್ಮ.
ಸರಿ, ನೀನು ಜಗ್ರಿ ಮೇಲೆ ಕುತ್ಕೊ ಉಣ್ಕೋ, ಅವ್ರು ಕಾಣ್ದಂಗೆ. ಮಗ, ಆಯ್ತಾ ನಾಷ್ಟ? ಅಜ್ಜಿ, ಇದು ಬಿನಿಸ್ ಪಲ್ಯ ಮಾಡ್ತೇವೆ ನಾವು ಚಿನ್ನುಗೆ. ಏನ್ ತುಪ್ಪ ಕೊಡ್ತಾ ಇದೀಯ ಮಗಿಗೆ? ಹ್ಞೂ, ಒಂಚೂರು ತುಪ್ಪ ಕೊಡಮ್ಮ ಅಂತ ಅಂದ, ಅದಕ್ಕೆ ಹಾಕೊಡ್ತೇವೆ. ಅಯ್ಯೋ ತಾಯಿ, ಆ ಪಾಟಿ ಹಾಕಿದ್ಯಲ್ಲವ, ಹಂಗ ಹಾಕ್ಬಾರ್ದು ಕಣವ. ಹೊಟ್ಟೆ ಜಾರ ಹಾಕಿದ್ರೆ ಏನ್ ಮಾಡಿಯೇ ಮಗಿಗೆ? ಅಷ್ಟೊಂದು ತುಪ್ಪ ಹಾಕಾರ? ಅಯ್ಯೋ ಹೊಸಿ, ಒಂಚೂರು ಹಾಕಬೇಕನವ, ಮೂರ್ನಾಲ್ಕು ಚಮಚ ಹಾಕಿದ್ಯಲ್ಲ. ಏನೋ ಸಟ್ಟಿಗೆ ಒಂಚೂರು ಹಾಕ್ಬೇಕು ಮಕ್ಳಿಗೆ, ಹೊಟ್ಟೆ ಜಾರ ಹಾಕಿದ್ರೆ ಕಷ್ಟ ಹಾಕಿಲ್ವಾ? ಅಯ್ಯೋ ಏನಿಲ್ಲ, ಅವ್ನು ತಿಂತಾನೆ, ಅಭ್ಯಾಸ ಆಗವನೆ ಅವ್ನು ತಿಂತಾನೆ ಕಣಜ್ಜಿ, ಏನಿಲ್ಲ. ಅಯ್ಯೋ, ಮಕ್ಳಿಗೆ ಏನು ಗೊತ್ತಾದದು, ತಿಂತವೆ. ಹೊಟ್ಟೆ ಜಾರ ಹಾಕೊಂಡ್ರೆ ಆಮೇಲೆ ಏನು ಮಾಡಿಯವ, ಕಣ್ಣು ಬಾಯಿ ಬಿಡ್ಬೇಕಾಯ್ತದೆ. ಏನಿಲ್ಲ ಬಿಡಿ, ತಿಂತಾನೆ ಕತೆ ಅವನು. ಒಂಚೂರು ಮೇಕೆ ಎತ್ಕೋ, ಆ ಪಾಟಿ ಹಾಕೊಟ್ಟಾರ ನೀನು, ಗೊತ್ತಾಯ್ತು ನಿನ್ಗೆ? ಅಯ್ಯೋ ಶಿವಕ ತೋಗು, ಆ ಪಾಟಿ ತುಪ್ಪ ಹಾಕಿದ್ಯಲ್ಲ ನೀನು. ಅಯ್ಯೋ ತಿಂತಾನೆ ಕಂದ್ ಬಿಡಿ ಅಜ್ಜಿ, ಅವನು ಅಭ್ಯಾಸ ಆಗೋನೆ ಕತೆ. ಚಿನ್ನು ಒಲೆ ಊಟ ಮಾಡಗು.
ಸರಿ ಅಮ್ಮ, ಆಯ್ತು.
ಮಾಡಿದಳ ನಾಷ್ಟವ? ಅಯ್ಯೋ ಅದೇನೋ ಬಿನಿಸ್ ಪಲ್ಯ ಮಾಡ್ತೇವನಿ ಅಂದ್ಲು. ಯಾಕಂದ್ ಬಿತ್ತೆಮ್ಮ, ಮಗಿಗೆ ತುಪ್ಪವ ಇಷ್ಟು ಗಾತ್ರ ಕೊಟ್ಟಳಲ್ಲ, ಆ ಮಗ ದಕ್ಕಿಸ್ಕೊಂಡದ. ಅಯ್ಯೋ ಹಂಗೆ ಕಣ್ರು, ಏನು ತಿಂದ್ರು ಸುಮ್ಮನೆ ಅಡ್ಡ ದಿಡ್ಡಿಯ ಸುಮ್ಮನೆ ಮುಗಿ ತಿನ್ನಿಸ್ತಾ ಇರೋದೆಯ. ಅದೇನೋ ಅಂತೀರಂತೆ ಹೊಟ್ಟೆ ಊರಿಗೆ, ಅದೇನೋ ಮಾಡ್ಕೊಂಡ್ರು ಅಂತ ಹಂಗೆ ವೆಂಟು ತಿಂತದೆ ಅಂದ್ಬಿಟ್ಟು ಯಾತ್ರ ಕೊಟ್ಲಾರ ಆಡಿ ಚೋಡಿ ಆಡಿ ತುಪ್ಪನ ಜೊತೆ ಆಡಕ್ಕಾಗದ ಏನು? ಅದನ್ನ ಒಂಚೂರು ರುಚಿಗೆ ಒಂದು ಒಂದು ಚಮಚ ಅರ್ಧ ಚಮಚ ಹಾಕಬೇಕು ಹೊರ್ತು ಮೂರ್ನಾಲ್ಕು ಚಮಚ ಏನು ಅರ್ಧ ತಟ್ಟೆ ತುಂಬ ತುಪ್ಪ ಸುಳ್ಳು ಮಡ್ಗಳಲ್ಲ. ನಾನು ಹೆಂಗೋ ಬೆಣ್ಗೆ ಪಾಪ ಬಾಣ್ತನಕ್ಕೆ ಅಚ್ಚುಕಟ್ಟಾಗಿ ತಿನ್ನಲಿ ಅಂದ್ಬಿಟ್ಟು ನಾನು ಇದ್ದಿದ್ದು 3 ಸೇರು ಬೆಣ್ಣೆ ಆಡಿಸ್ಕೊಬಂದು ತುಪ್ಪ ಮಾಡಿ ಮಡ್ಗಿದ್ರೆ ಮಗನ್ಗೆ ಅಕ್ಕೆ ಅಷ್ಟೊಂದು ಹಾಕೊಡ್ಲಿ ಪಾಪ, ಅದು ಮಗುವೇ, ಅದೇನು ಇನ್ಯಾರ ಮನೆಗೆ ಓದೋದು, ಅದು ತಿನ್ನಲಿ. ಹತ್ಕೊಂಡು ಅಳತೆ ಪ್ರಮಾಣ ಬೇಡವಾ ಬಿತ್ತಮ್ಮ? ಅಯ್ಯೋ ಸಿಕ್ಕರೆ ಸುಮ್ಕಿರಿ, ಹೊಟ್ಟೆ ಉರಿ ಮಾಡ್ತಾರೆ ಅಂತಾರೆ, ಸುಮ್ಕಿರಿ ನಮಗೇನು. ಅಯ್ಯೋ ಹಂಗೆ ಅನ್ಕೊಳ್ಳೋದು ನೀವು ಹೇಳಂಗೆ, ನಾವು ಹಳೇದು ಕೇಳಿದ್ರು ಕೆಟ್ಟದ್ದು ಅಂತಾನೆ ಅನ್ಕೊಳ್ಳೋದು. ಅಯ್ಯಪ್ಪ ದೇವರೇ ಭಗವಂತ, ಅಲ್ಲ ಇಷ್ಟ್ರ ಮಟ್ಟಿಗೂ ಹೊಟ್ಟೆ ಉರಿ ಜನವ ನಾನು ಎಲ್ಲೂ ನೋಡಿಲ್ಲ ನಾನು. ಅಯ್ಯೋ ಎಷ್ಟೇ ಆದ್ರೂ ಅಕ್ಕುರ್ಸಾಟ್ ಮುಂಡೆ ಒಬ್ಬ ಸರಿಯಾಗಿದ್ದಾರೆ ಬಿತ್ತಮ್ಮ. ಇವತ್ತು ಮಕ್ಕಳಿಗೆ ಈ ಥರ ವನವಾಸ ಬತ್ತಿತ್ತಿಲ್ಲ ಬಿಡಿ, ಭಾಳ ಕಷ್ಟ. ಅಯ್ಯೋ ಎಷ್ಟು ತಾಯಿ ಸರಿಯಾಗಿಲ್ಲ ಅಂದರೆ ಭಾಳ ಕಷ್ಟ ಕಣ್ ಬಿತ್ತಮ್ಮ.
ಭಾಳ ಕಷ್ಟ. ಆ ಮುಂಡೆ ದರಿದ್ರ ಮುಂಡೆ ತಿರ್ಗಾ ನಿಂತೊಳೆ ಕಾರ್ ತಗೊಂಡವ್ರೆ. ಈಗ ಕಾರ್ ತಗೊಬಿಟ್ಟು ಕಾರಲ್ಲಿ ಸುತ್ತ ಕುತ್ಕೋತಾರೆ. ಕಾರ್ ಆಕ್ಸಿಡೆಂಟ್ ಆರು ಆಯ್ಕಿಲ್ಲ, ನಿಗದ್ಕೊಳಕಾರು ನಿಗದ್ಕೊಳಕಿಲ್ಲ. ಇವ್ರ ಅಜ್ಜಿ ಮುಂಡೆ ಹೆಂಗೆ ಆಡ್ತಾಳೆ ಗೊತ್ತಾ? ಹೆಂಗೆ ಯಾವ ಸೋಕಿ ಬಂದವಳೆ ಅಂತ ಗುರ್ಸಟ್ಟಿ ಮುಂಡೆಯವ್ರಿಗೆ. ಮಕ್ಳ ಮೇಲೆ ನಿಗಿಲ್ದೋದ್ಮೇಲೆ ಮಕ್ಕಳನ್ನ ಯಾಕೆ ಇರಬೇಕು? ಮಕ್ಕಳಿಗೆ ನಾವು ನಿಗವಣೆ ನೋಡೋಕೆ ಆಗ್ದೋದ್ಮೇಲೆ ಯಾಕೆ ಬಿತ್ತೆಮ್ಮ ಇರಬೇಕು? ಏನು ಮಕ್ಕಳು ನಮ್ಮ ಹೊಟ್ಟೆಲಿ ಉಡಬೇಕು ಅಂತ ಕಾನ್ಸ್ಕೊಂಡಿದಾವ, ಆರ್ಕೆ ಕಟ್ಕೊಂಡಿದಾವ? ಇವತ್ತು ನಾವು ಎತ್ತುಬಿಟ್ಟು ನಾವು ಬೀದಿಗೆ ಬಿಟ್ಬಿಡೋದಲ್ಲ, ಎತ್ತಿದ ತಕ್ಕನಾಗಿ ನಾವು ಸಾಕೋದು ಕಲಿಬೇಕು. ಇಲ್ವಾ ಮಕ್ಕಳೇ ಬೇಡ ನಮಗೆ. ಅವ್ರ ಇವ್ರ ಕೈ ಕೆಳಗೆ ತುರುಕ್ತಾಗ ಇವತ್ತು ಯಾವ ಥರ ಪರಿಸ್ಥಿತಿ ಆದದು ಹೇಳು. ಇನ್ನೇನು ಮಾಡೋಕ್ಕದ ಬಿಟ್ಟೆ ಮಾಡೇ ಬರ ಐಕ್ಳು ಅವೇನು ಹಣೆ ಬರ್ದಲ್ಲಿ ತಂದಿದ್ದಾವ ಯಾರು ಗೊತ್ತು. ಸುಮ್ಕಿರಿ, ಏನು ಮಾಡೋಕ್ಕಾಗಿಲ್ಲ, ಏನು ಮಾತಾಡಿ ನೀವು. ಒಳ್ಳೇದು ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಆಯ್ಕಿಲ್ಲ. ಸುಮ್ಮನಿರಿ. ಕರ್ಕೊಂಡು ಬಿಟ್ಟೆಮ್ಮ ಮುಗಿಗೆ ಆ ಪಾಟಿ ತುಪ್ಪ ಹಾಕಿದ್ಲಲ್ಲ, ಏನಾರು ಹೊಟ್ಟೆಗೆ ಬೇದಿ ಗೀದಿ ಕಿತ್ಕೊಂಡ್ರೆ ಒಸಿ ಕಷ್ಟ ಆದದ. ಅದೇನು ಸುಲಭ ಅನ್ಕೊಂಡಿದ್ದೀರ ಹೊಟ್ಟೆ ಜಾರ ಹಾಕಿದ್ರೆ? ಅಯ್ಯ ಭಾಳ ಕಷ್ಟ ಕಂಡ್ಬಿಟ್ಟೆಮ್ಮ. ನಮ್ಮೂರಲ್ಲಿ ಹಿಂಗೆ ಭಾಳ ಒಂದೈದ ತುಪ್ಪ ಅದು ಇದು ಅದು ತಿನ್ಬಿಟ್ಟು ತುಪ್ಪ ತಿಂದು ಅಪ್ಪರ ಇಪ್ಪರಿತ ಬೇದಿಯಾಗಿ ಸಾಯಕ್ಕಂಟ ಬಂದ್ಬಿಟ್ಟಿತ್ತು. ಹಂಗಾಗೋಗಿತ್ತು ಕಂಡ್ಬಿಟ್ಟೆಮ್ಮ. ಏನು ಕಮ್ಮಿ ಅದನ್ನ ಏನಾದ್ರು ಅಳತೆ ಪ್ರಮಾಣ ಇರ್ಬೇಕು, ಏನೇ ಒಂದು ತಿಂದ್ರು ಅಲ್ವಾ? ಅಡ್ಡ ದಿಡ್ಡಿ ತಿಂದಾರ ಏನಾದ್ರು ಮಾಡ್ಕೊಳ್ಳಿ ಹಾಕಿ. ಹಾಗೆ ಅವಳು ಅವತ್ತಿಂದ ನಾನು ನೋಡ್ತೇನೆ ಎಲ್ಲ ಎಣ್ಗೆ ಅಂದ್ಬಿಟ್ಟು ಹಣ್ಣು ಹಂಪ್ಲು ತಂದ್ರುವೆ ಮುಗಿಗೆ ಎತ್ಕೊಡೋದೆ, ಮುಗಿಗೆ ತಿನ್ಸದೆಯ. ಈ ಬಾ ನಮ್ಮ ಕಾಳು ಉದ್ದಿನ ಕಾಳು ಅವನುವೆ ಬೇಕಾಕ್ರೆ ಮುಗಿಗೆ ಅದುವೇ ಒಂಥರ ಲಾಪ್ ಲಾಪ್ಲಂಗೆ ಎಲ್ಲ ಅಪ್ಪರ್ ತಿನ್ನು ಬೇಡ್ದು ಅದನ್ನುವೇ ಅದು ಹೊಟ್ಟೆ ಜರ ಆಗ್ತದೆ. ಸುಮ್ಮನೆ ತಿನ್ಸ್ತಿರೋದೆ ತಿನ್ಸ್ತಿರೋದೆ ಒಂದ್ಗಳಿಗೂ ಬಾಯಿ ಬಿಡ್ತೀನೇ ಇಲ್ಲ. ತಿರ್ಗಾ ಉಂಡೆ ಇಲ್ಲ ತಿಂದೇ ಇಲ್ಲ ಅಂತಳೆಲ್ಲ ತಿನ್ಸ್ಬಿಟ್ಟು ತಿನ್ನ ತಿಂತೇನೆ ಅದೇ, ಉಣ್ಣೋದು ಉಣ್ತೇನೆ ಅದೇ. ಇವಳು ನನ್ನ ಮಗ ಉಣ್ಣಕ್ಕೆಲ್ಲ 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 ಉಣ್ಣಕ್ಕೆಲ್ಲ. ಅಯ್ಯೋ ಶಿವ ಭಗವಂತ, ಏನು ಮಾಡಿರಿ ಬಿಡಿ, ಏನಾರು ಮಾಡ್ಕೊಳ್ಳಿ, ನಮಗೇನು ಅನ್ಭವಿಸ್ತಾ ಗೊತ್ತಾಯ್ತದೆ. ಪಾಪ ಅದೇನು ಬೇರೆ ಮಗಲ್ಲ, ನಮ್ಮ ಮಗುವೇ ಅಲ್ಲ ಕನ್ಬಿತ್ತಮ್ಮ. ಏನಾರೇ ಅಲ್ಲಿ ಒಂಚೂರು ನಿಗವಣೆ ಅನ್ನೋದು ಇರ್ಬೇಕಲ್ವಾ, ಗೊತ್ತಾಗಬೇಕಲ್ವಾ? ಏನಾದ್ರು ಹೆಚ್ಚು ಕಮ್ಮಿ ಯಾರು ಏನು ಮಾಡೋದು? ಏನು ಮಡಿಕೊಂಡ್ ಕುಂತಿದ್ದಾನ ಬೇಕಾದಂಗೆ ದುಡ್ಡು ಕಾಸ ಏನು ಗೊತ್ತಾಗಕ್ಕಿಲ್ವಾ? ಅಯ್ಯೋ ಬಿಡಿ, ಕೇಳಿಸ್ಕೊಂಡ್ರೆ ಏನಾರು ಅನ್ಕೋತಾಳೆ. ಮನಿಕಲ ಇದಕ್ಕೆ ನೀನ್ ಯಾಕೆ ಕೂತಿದಿ? ಅದು ಏನಾರು ಮಾತಾಡ್ಕೊತಾ ಇದ್ರೆ ಕೇಳಿಸ್ದಂಗೆ ಗುಸ ಗುಸ್ನೆ. ಏನಾರು ಮಾತಾಡ್ಕೊತೀವಿ ನಾವು, ನಿನ್ಗೆ ಯಾಕೆ ಮನಿಕ ಸುಮ್ಮನೆ ಮನಿಕವ.
ಓಲೆ ಏನ್ ಥರನೇ ತಲ್ಕಾಲ್ ಥರನೋ ಬೋಟಿ ಥರನೋ?
ತಲ್ಕೊಲ್ ಬೇಡ, ಬೋಟಿನ ಬೇಡ, ಹೋಗಿ. ಏನ್ ಮಾಡಕ್ಕೆ ಏನು ಹಸಿರು ಐತಾ?
ಆಗ್ರಾಯ್ತ ಸುಮ್ಕಿರು. ಏನೋ ಎಣ್ಣೆ ಇನ್ನೊಂದು 6 ಐದು 15 ಇದ್ದದು ಸ್ಕೂಲ್ಗೆ ಹೋಯ್ತದೆ. ಆಮೇಲೆ ಬಾಣ್ತನ ಮಾಡಿದ್ರು ಹಿಡಿಯಕ್ಕಿಲ್ಲ. ಅದೇನೋ ಕಾಲು ಸೂಪ್ ಅಂತಲ್ಲ, ಮಾಡ್ಕೊಡು ಮುಗಿಗೆ.
ಅದೇನೋ ಆ ಕಾಸು ಏನು ನಮ್ಗೆ ಮಾಡಕ್ ಬರಕಿಲ್ಲ.
ಓ, ಸರಿ ಬಿಡು, ಅಜ್ಜರ ಕೈಲೇ ಮಾಡಿಸ್ತೀನಿ.
ಅಲ್ಲ ಕ್ಲೀನ್ ಮಾಡಕ್ಕಿಲ್ಲವ, ಎಲ್ಲಿ ಮಾಡಿರಿ ಕ್ಲೀನ್? ಗಂಟೆ ಗಂಟ್ಲೆ ಹಿಡಿತದೆ. ಅಂಗಡಿಗೆ ಹೋಗ್ಬಿಟ್ಟು ಅವೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡಿರ. ಒಂದ್ ಕೆಜಿ ಚಿಕನ್ ಗಿಕನ್ ತಂದ್ರೆ ಹಾಕಿಲ್ವಾ?
ಅಯ್ಯೋ ಕ್ಲೀನ್ ಏನೋ ಅಲ್ಲೇ ಅಂಗಡಿ ಮಾಡಿಸ್ತೀನಿ ಕತ್ ಬಿಡು.
ಅಯ್ಯೋ ಏನಾರು ಮಾಡ್ಕೋಗಿ, ನನ್ಗೇನು ಅವೆಲ್ಲ ಏನು ಹಸಿರು ಐತಾ? ಏನು ಒಂದು ತಲೆ ಕಾಲು ಅಂದ್ರೆ 700-800 ರೂಪಾಯಿ ಆಯ್ತದೆ.
ಖಾಲಿ ಬಿಡು. ಇದೊಳ್ಳೆ ಸರಿ ಆಯ್ತು. ಅವೆಣ್ಗೆ ಅಚ್ಚುಕಟ್ಟಾಗಿ ಕಾಲು ಸೂಪು ಅವೆಲ್ಲ ಕುಡ್ಸಿದ್ರು ಒಳ್ಳೇದಂತೆ. ಕಲೆ ತಳಕಾಲು ಕಾಲು ಸೂಪು ಎಲ್ಲ ಭಾಳ ಒಳ್ಳೇದಂತೆ ಅಜ್ಜಿಯರಂಗಂದ್ರು.
ಮಗ ಮಾಡ್ದನ ಅಷ್ಟವ.
ಹ್ಞೂ, ಮಾಡ್ತೇವನಿ ಕಣಜ್ಜಿ, ಆಯ್ತು ಇನ್ನೇನು.
ಅಜ್ಜಿ, ತಲ್ಕಲ್ ತರನ ಬೋಟಿ ತರನ?
ಏ, ತಲೆ ಕಾಲು ತಕಬ. ಕಾಲ ಸೂಪ್ ಮಾಡ್ಕೊಟ್ರೆ ಹೆಣ್ಗೆ ಒಂದೊಂದ ಎರಡು ಹಾಕ್ಬಿಟ್ಟು ಮಾಡ್ಬಿಟ್ರೆ ಈಗ ಒಂದು ಕುಡ್ಕ ತಿನ್ಕೊಂಡು ಕುಡ್ಕತಾಳೆ ಸೂಪ ಸಣ್ಣಗೊಂದು. ಇನ್ನು ನಾಳೆಗೆ ಎರಡು ಮಡಿಕಂದ್ರೆ ಬೇಕಾರೆ ಮಂಗ್ಳಾರ ದಿವಸಕ್ಕೆ ಸುಟ್ಬಿಟ್ಟು ಅಚ್ಚುಕಟ್ಟಾಗಿ ಮಡಿಕೊಂಡ್ರೆ ಆಯ್ತದೆ. ಮಂಗ್ಳಾರ ದಿವ್ಸಕ್ಕೆ ಎರಡು ಸೂಪ್ ಮಾಡ್ಬಿಟ್ಟು ಅವಳು ಹಬ್ಳಿಗೆ ಕುಡ್ಸದ, ಯಾರಿಗೂ ಬೇಡ. ನಮ್ಮ ಇವ್ರು ಬಿಮಲುವೇ ಕುಡಿತಾನೆ ಕಣಜ್ಜಿ, ಅವನು ಇಷ್ಟಪಡ್ತಾನೆ ಕಾಲು ಸೂಪ್ ಅಂದ್ರೆ. ಕುಡಿಲಾಕು ಅದುವೇ ಏನಂತೆ. ಆ ಕಾಲ್ನ ಬೇಸಾಕ್ಲ ಮಗ, ಮಂಗ್ಳಾರ್ಕುವೆ ತರುವೆ ಬೇಕಾರೆ ತಲ್ಕಾಲ ಇನ್ನೊಂದ್ಸತಿ ಅಲ್ವಾ?
ಆ ಕುಡಿಲಿ ಬಿಡು, ತುಂಬ ಮಂಗ್ಳಾರ್ಲು ತೊಂದ್ರೆ ಆಯ್ತು.
ಅಯ್ಯೋ, ಏನ್ ಮಾಡಕ್ಕೆ ಏನು ಹಸಿರೈತಾ, ಬೇಡ ಬಿಡಿ. ಎರಡೆಣ್ಣೆ ಬೇಯಿಸ್ಬಿಟ್ಟು ಕೊಡಕ್ಕಾಯ್ತದೆ. ಬಿಮಲ್ಗೊಂದು ಅವಳಿಗೊಂದು ತಿನ್ಕತ್ತಾಳೆ. ಇವನು ಬಿಮಲ್ವೇ ಕಾಲು ಸೂಪ್ ಅಂದ್ರೆ ಹೊಸಿ ಇಷ್ಟಪಡಕ್ಕಿಲ್ಲ. ಏನು ಒಂದು ಕುಡ್ಸ್ಬಿಟ್ಟು ಒಂದು ಕಾಲು ತಿನ್ಸು ಸಾಕು, ಒಂದು ಬಟ್ಲು ಸೂಪ್ ಕುಡ್ಸ್ಬಿಟ್ಟು ಒಂದು ಕಾಲು ತಿನ್ಸು ಸಾಕು ಕಣಜ್ಜಿ. ಅಯ್ಯೋ, ತಿನ್ಲಿ ಬಿಡು ಹಚ್ಕಟ್ಟಾಗಿ, ಇನ್ನೇನು ಯಾವಾಗ್ಲೂ ಮಾಡ್ತಿದ್ರ ಒಂದು ತಿನ್ಲಿ. ಮುಚ್ಚಿ ಮಾಡ್ಕೊ ತುಪ್ಪವ ಹಂಗೆ ಒಂದು ಟಿಫನ್ ಗಿರಿ ಬಿಟ್ಟು ಕೊಡಿಲಿ ಬಾಕ್ಸ್ ಅದ್ನ ಅಲ್ಲಿ ಮಡಿಕತ್ತೀನಿ. ಇಲ್ಲಿದ್ರೇನು ಬಿಡಿ. ಅಯ್ಯೋ, ಹಂಗೆ ಎಲ್ಲವ ಮುಟ್ಟಟ್ ಮಾಡ್ಬಾರ್ದು ಕಣವ, ಬಾಣ್ತಿ ಅಲ್ವಾ, ಕಾಲ್ ಧೂಳಾಯ್ತದೆ. ಈ ಬಾಣ್ತಂದಲ್ಲಿ ಏನು ಕಟ್ಟುನಿಟ್ಟಿಲ್ಲ, ಏನಿದ್ರು ಅದು ಮಗ ಉಡ ಬಾಣ್ತಿ ಇರ್ತದಲ್ಲ ಅದ್ರಲ್ಲಿ. ಇದಾದ್ರೂ ಅಷ್ಟೇ ಅದಾದ್ರೂ ಅಷ್ಟೇ, ಚೆನ್ನಾಗಿ ಮಾಡ್ದಾದ್ರೆ ಹಿಡಿಯಕ್ಕಿಲ್ಲ. ಇಷ್ಟೊಂದು ಖರ್ಚು ಮಾಡಿ ಮಾಡ್ತಾ ಬಾಣ್ತನ್ವ, ಅದಕ್ಕೆ ಮಾಡೋದ್ ಮಾಡ್ತಾವ, ಅಚ್ಚುಕಟ್ಟಾಗಿ ಮಾಡ್ಬೇಡ್ದ.
ಸರಿ ಮತ್ತೆ ಅಜ್ಜಿ, ತಡೋದು ಹೋಗ್ತಾ ತಲ್ಕಲ್ ತಗೊಬತ್ತೀನಿ.
ಓ ತರಲ್ಲ ಮಗ, ತಗಬಾ ಅಚ್ಚುಕಟ್ಟಾಗಿ. ಬೆಣ್ಗೆ ಎಷ್ಟು ದಿವ್ಸ ಗಂಟ, 3 ತಿಂಗಳು 4 ತಿಂಗಳು 5 ತಿಂಗಳು ಗಂಟು ಮಾಡು. ಇಸ್ಕೂಲ್ಗೆ ಹೋಗ್ತಾಳೆ ಅಂತ ಬುಟ್ಟಾಕ್ಬಿಡಕನಪ್ಪ, ಅಚ್ಚುಕಟ್ಟಾಗಿ ಮಾಡು.
ಇರು ನೀನು, ಹೋಗ್ಬೇಡ ದೊಡ್ಡ ಅಜ್ಜಿ ನೀನುವೇ.
ಓಯ್ಕ್ಲಕತೆ ನಿಮ್ಮ ಇನ್ನೂ ಬರೀ ಕೇಳೀನಿ ಬಂದ್ಬಿಡಿ ಅಂತ. ಇದ್ರೆ ಎಲ್ಲಿ ಇರ್ಲಿ, ಇಲ್ದ್ರೆ ಕೆಂಪೇರ್ ಮನೆ ಇರ್ಲಿ ಅಂದ್ಬಿಟ್ಟು ಬರೀ ಕೇಳೀನಿ ಸುಮ್ಕಿಲ್ಲ ಮಗ. ಅದೇ ನೋಡಿ ನೋಡ್ರಿ ನೋಡಿ, ನಿಮ್ಮ ಅಜ್ಜಿ ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದದು. ಬಿಮಲ್ಗೆ ತುಪ್ಪ ಹಾಕ್ಬೇಡ್ದ ನಾನು, ಯಾವ ಬುದ್ಧಿ ಕಲ್ತದೆ ಅಂದ್ಬಿಟ್ಟು.
ಅಯ್ಯೋ, ಈಗ ಹಾಕೊಡ್ಬೇಡ ಅಂತ ಯಾವಾಗಂತೂ ಅಜ್ಜಿ, ಹಾಕೊಡ್ಬೇಡ ಅಂತ.
ಹಂಗಲ್ಲ, ಟಿಫನ್ ಗಿರಿ ತುಂಬಿಟ್ಟು ಕೊಡು ಅಂದ್ರೆ ಹಂಗಾರೆ ಬಿಮಲ್ ತಿನ್ಬೇಡ್ದ?
ಏ, ಅವ್ನು ತುಪ್ಪನೇ ತಿಂತಿಲ್ವಲ್ಲ?
ಇಲ್ಲ, ನೆನ್ನೆಯಿಂದನೂ ಹಾಕೊಡ್ತಾನೆ, ತಿಂತವನೆ ಕಣ್ರಿ ಚೆನ್ನಾಗಿ.
ತಿನ್ಲಿ ಬಿಡು, ತಕೊಟನ ಹಾಕಿರತ್ತೆ, ತಿನ್ಲಿ ಬಿಡು, ಅದ್ ಕಡೆ ತಿನ್ಲಿ. ತಕೊಟನು ಇದು ಹಚ್ಚಸಿನ ಬೆಣ್ಣೆ ಅಲ್ವಾ, ಅದಕ್ಕೆ ಹಂಗಂದಿರೋದು ಕತೆ. ಚೆನ್ನಾಗದಲ್ಲ ತುಪ್ಪ ಬಾಂತಿ ತಿನ್ಲಿ ಅಂದ್ಬಿಟ್ಟು ಹಂಗಂದಿರೋದು ಕತೆ. ಟಿಫನ್ ಗಿರಿಗೆ ಹಾಕ್ಬಿಟ್ಟು ಕೊಡು, ಬೇಕಾದಾಗ ಅನ್ನ ಕೊಡು, ಅಲ್ಲೇ ಹೋಗಿ ಹಾಕಿಸ್ಕೊತಾನೆ.
ಅವ್ರ ಮುಂದ್ಗಡೆಗೆ ಹೋಗಿ ಬಿಸೆ ಬರ್ತಾನೆ ನನ್ನ ಮಗ. ಸರಿಯಾಗಿ ಹೇಳ್ತಾ ಇದ್ದೀರಿ ನೀವೇ.
ಏ ಲೈ, ಹೋಗು, ಕಾಲ್ಗಿರ ಆಡ್ಸ್ಕೋಗು, ತಲ್ಕಲ್ ತಗೊಬತ್ತೀನಿ. ಸಾಕು, ತಲೆ ಸಾರು ಮಾಡ್ಬಿಟ್ಟು ಕಾಲ ಸೂಪ್ ಮಾಡುವೆ, ರೆಡಿ ಮಾಡ್ಕೋ.
ಸೂಪ್ ಕಿಪ್ ಗೊತ್ತಿಲ್ಲ ನನಗೆ, ಅವರ ಮಾಡಕ್ ಬರಕಿಲ್ಲ ಮಗ. ತಗೊಬರೋ ಕಾಲ, ನಾನು ಮಾಡ್ಕೊಡ್ತೀನಿ ವೇಣಿಗೆ.
ಬಿಡು, ಅಜ್ಜಿ ಕೈಲಿ ಮಾಡ್ಸಕ್ಕಾಯ್ತದೆ. ಅದೇನು ನೀನು ನೋಡೋಗು, ಪಾತ್ರೆ ಗೀತ್ರೆ ಇದ್ರೆ ಹೋಗಿ ಬೆಳಗೋಗು, ಅಜ್ಜಿನೇ ಮಾಡ್ತದೆ. ಅಜ್ಜಿ ಮಾಡೋ ಅಭ್ಯಾಸ ಅದೇ ಕತೆ.
ಹ್ಞೂ, ಬಾಯಿ ಮುಣಕ ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ. ಇವ್ನಿಗೆ ಯಾವಾಗ ಬುದ್ಧಿ ಬಂದದ ಕಣೆ. ಇವ್ರನ್ನ ಬೇರೆ ಕುಣ್ಕೊಂಡು ಕೂತಾನೆ ಇಲ್ಲಿ ನನ್ನ ತಲೆ ತಿನ್ನಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.